ಸಿಟಿ ರವಿ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಕರಣ ಪರಿಷತ್ತಲ್ಲಿ ಸಿಐಡಿ ಸ್ಥಳ ಮಹಜರಿಗೆ ಅನುಮತಿಸಲ್ಲ, ಯಾವ ರೀತಿ ಪಂಚನಾಮೆ ಮಾಡ್ತಾರೆಂದು ಹೊರಟ್ಟಿ ಪ್ರಶ್ನೆ. 22ನೇ ಚಿತ್ರಸಂತೆ ಉದ್ಘಾಟಿಸಿದ ಸಿಎಂ, ಚಿತ್ರಸಂತೆ ಮಹಿಳೆಯರಿಗೆ ಅರ್ಪಿಸಿದ್ದು ಸಂತೋಷ. ಉದ್ಘಾಟನೆ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಬಸ್ ದರ ಹೆಚ್ಚು ಮಾಡಿ ಸರ್ಕಾರ ಆದೇಶ, ಮಧ್ಯರಾತ್ರಿಯಿಂದಲೇ ನೂತನ ದರಪಟ್ಟಿ ಜಾರಿ. ಇತ್ತ ಆಟೋ ಪ್ರಯಾಣ ರೇಟ್ ಹೆಚ್ಚಿಸಲು ಆಗ್ರಹ. ವಿದ್ಯಾರ್ಥಿನಿಯರೊಂದಿಗೆ ಪ್ರಿನ್ಸಿಪಾಲ್ ಅಸಭ್ಯ ವರ್ತನೆ, ಸಹಕರಿಸುವಂತೆ ಕಿರಿಕಿರಿ ಆರೋಪ, ದೂರು ದಾಖಲು. ಬಸವನ ಬಾಗೇವಾಡಿ ಮನಗೂಳಿಯಲ್ಲಿ ಘಟನೆ. ಮಂಡ್ಯದಲ್ಲಿ ಮುಂದುವರಿದ ಖಾಕಿ ಸಾರ್ವಜನಿಕರ ಫೈಟ್, ನಡುಬೀದಿಯಲ್ಲಿ ಪೊಲೀಸ್ ಆರೋಪಿ ಹೊಡೆದಾಟ. ಪಾಂಡವಪುರ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ.